ಸೊ ಆ ಎಲ್ಲ ಪ್ರಕರಣಗಳನ್ನು ನೋಡ್ತಾ ಇದ್ದರೆ ಸೊ ಈ ಒಂದು ಪ್ರಕರಣ ಹೇಗೆ ವಿಭಿನ್ನವಾಗಿದೆ ಅನ್ನೋದು.
ಮೊದಲಿಗೆ ಈ ಒಂದು ಇನ್ಸಿಡೆಂಟನ್ನು ಚಾಚು ತಪ್ಪದೆ ಪ್ರತಿನಿತ್ಯ ನೋಡ್ತಿರ್ತಕ್ಕಂಥ ವೀಕ್ಷಕರಿಗೆ ಧನ್ಯವಾದ ಹೇಳಬೇಕು. ಯಾಕೆಂದರೆ ನಿಮ್ಮಗಳ ಬೆಂಬಲದಿಂದನೇ ಈ ಒಂದು ತನಿಖಾ ತಂಡ ರಚನೆ ಆಗಿದ್ದು, ನಿಮ್ಮಗಳ ಬೆಂಬಲದಿಂದನೇ ಇಷ್ಟೊಂದು ಜನ ಇಲ್ಲಿ ಬಂದು ಕವರ್ ಮಾಡ್ತಿರ್ತಕ್ಕಂಥದ್ದು. ಮೊದಲಿಗೆ ನಿಮ್ಮೆಲ್ರಿಗೂ thank you ಹೇಳಬೇಕು ನಾವು. ಆ್ಯಕ್ಚುಲಿ ಈ ಒಂದು ಪ್ರಕರಣ ಬೆಳಕಿಗೆ ಬಂದಾಗ ಯಾವುದೇ ಒಂದು ಇನ್ಸಿಡೆಂಟ್ ನಡೆದ್ರೂ ನಮ್ಮಲ್ಲಿ ಪರ ವಿರೋಧದ ಚರ್ಚೆ ಇದ್ದೇ ಇರುತ್ತೆ. ಅದರಲ್ಲೂ ಈ ಒಂದು ಕ್ಷೇತ್ರದ ವಿಚಾರಕ್ಕೆ ಬಂದಾಗ ಪರ ವಿರೋಧದ ಚರ್ಚೆ ಬಂದಾಗ ಅಲ್ಲೊಂದಷ್ಟು ಭಾವನೆಗಳಿರ್ತವೆ, ಎಮೋಷನ್ಸ್ ಇರುತ್ತೆ. ನಾನು ಆರಂಭದಲ್ಲಿ ಇರಬಹುದು ಇಲ್ವೋ ಗೊತ್ತಿಲ್ಲ, ಓರ್ವ ಬಂದಿದ್ದಾನೆ. ಆಸ್ ಎ ಒಬ್ಬ ವಿದ್ಯಾವಂತನಾಗಿ ನಾನು ಪ್ರಶ್ನೆ ಮಾಡೋದೇನು ಅಂತಂದರೆ, ಯಾವುದಾದ್ರೂ ಒಂದು ಸ್ಥಳದಲ್ಲಿ ಆರೋಪ ಎದುರು ಬಂದಾಗ, ಕಂಡು ಬಂದಾಗ ಅಲ್ಲಿ ತನಿಖೆ ನಡೀಲಿ. ಈಗ ಒಂದಷ್ಟು ಮಾಧ್ಯಮಗಳಲ್ಲಿ ನಾವು ಪರ ವಿರೋಧದ ಚರ್ಚೆಗಳನ್ನು ಕೂಡ ಗಮನಿಸ್ತಾ ಇದ್ದೀವಿ. ಒಂದಷ್ಟು ಮಾಧ್ಯಮಗಳು ಯಾರ ಹೆಸರನ್ನು ತೆಗೆದುಕೊಳ್ತಿಲ್ಲ, ಯಾವುದೇ ಕ್ಷೇತ್ರದ ಹೆಸರನ್ನು ತೆಗೆದುಕೊಳ್ತಿಲ್ಲ, ಅಲ್ಲಿ ಈ ಥರ ದೇವಸ್ಥಾನ ಆ ರೀತಿ ಯಾವುದನ್ನು ತಗೊಳ್ತಿಲ್ಲ. ಪ್ರಕರಣ ಏನು ನಡೀತಿದೆ ಅದನ್ನು ಮಾತ್ರ ತೋರ್ತಿದ್ದಾರೆ. ಬಟ್ ಅಂತಹ ಮಾಧ್ಯಮಗಳ ಮೇಲೆ ಗ್ಯಾಗ್ ಆದೇಶ ಬಂದಿದ್ದು ಎಲ್ಲವನ್ನೂ ಕೂಡ ಗಮನಿಸ್ತಿದ್ದೋ. ಹೈಕೋರ್ಟ್ನಿಂದ ಕೇವೇಟ್ಗೆ ಹೋಗೋದಕ್ಕೂ ಮುಂಚೆ ಒಂದು ಆದೇಶವನ್ನು ಕಳಿಸಿದ್ವಿ, ಎಲ್ಲ ನೋಡ್ತಿದ್ದೋ. ಬಟ್ ಪಾಸಿಟಿವ್ ಆಗಿ ಮಾಡ್ತಿದ್ದೀವಿ ಸುದ್ದಿಯನ್ನು ಅನ್ನೋಂಥವ್ರು ಫೋಟೋಗಳನ್ನ ಹಾಕೊಳ್ತಿದ್ದಾರೆ, ಹೆಸರನ್ನು ಕೂಡ ಬಳಸ್ತಿದ್ದಾರೆ. ಬಟ್ ಅಲ್ಲಿ ದ್ವಂದ್ವ ನಿರ್ಮಾಣ ಆಯಿತು ಈ ಒಂದು ವಿಚಾರದಲ್ಲಿ. ಯಾವುದು ಪರ ಯಾವುದು ವಿರೋಧ, ಸತ್ಯ ಬೇಡವ ಜನಗಳಿಗೆ, ನ್ಯಾಯ ಬೇಡವ ಜನಗಳಿಗೆ ಅನ್ನುವಂಥ ಒಂದು ನಿಟ್ಟು ಪ್ರಶ್ನೆಯಾಗಿ ಈಗ ಉಟ್ಕೊಳ್ತಾ ಇದೆ. ಆಸ್ ಎ ನಾನೊಬ್ಬ ವಿದ್ಯಾವಂತನಾಗಿ ಒಂದು ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿದವನಾಗಿ ಒಂದಷ್ಟು ವಿಚಾರಗಳ ಬಗ್ಗೆ ನಿಷ್ಪಕ್ಷಪಾತವಾದ ತನಿಖೆ ಮಾಡಿರುವಂತಹ ನಿಟ್ಟಿನಲ್ಲಿ ಆತ್ಮ ಸಾಕ್ಷಿಯಾಗಿ ಹೇಳ್ತೀನಿ, ಈ ಒಂದು ಕ್ಷೇತ್ರದ ಬಗ್ಗೆ ಈ ಒಂದು ಆರೋಪ ಕೇಳಿ ಬಂದಾಗ ಒಂದು ದಿನ ತಣ್ಣಗಿದ್ದಿದ್ದು ಉಂಟು. ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನು ಏಕಾಏಕಿ ನಾವು ಮಾತಾಡಬಾರ್ದು. ಕೆಲವರು ಏನಾದರೂ ಷಡ್ಯಂತ್ರ ಮಾಡ್ತಿದ್ದಾರಾ, ಆರೋಪಗಳು ಈ ಹಿಂದೆ ಕೇಳಿ ಬಂದಿರೋದ್ರಿಂದ ಗೊತ್ತಿಲ್ಲ ಏನಾಗುತ್ತೆ ಅನ್ನುವಂಥದ್ದನ್ನು ನೋಡಬೇಕು ಅಂತ. ಬಟ್ ಯಾವಾಗ ಆ ವ್ಯಕ್ತಿ ಬಂದು ಸ್ಪಾಟ್ ಮಹಜರು ಹೋದಾಗ ಇದೇ ಸ್ಥಳದಲ್ಲಿ ಇದೇ ಸ್ಥಳದಲ್ಲಿ ನಾನು ಹೂತಿಟ್ಟಿದ್ದೀನಿ ಹೂತಿಟ್ಟಿದ್ದೀನಿ ಅಂತಂದಾಗ ಒಂದಷ್ಟು ಭರವಸೆ ಆತನ ಮಾತಿನ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಗ ನಮಗನ್ಸಿದ್ದೇನು ಅಂತಂದರೆ, ಕೇವಲ ಪಾಯಿಂಟ್ ಮಾಡಿದ ತಕ್ಷಣನೇ ನಾವು ಓಕೆ ಇಲ್ಲಿ ಆಗ್ಬಿಟ್ಟಿದೆ ಅನ್ನುವಂಥದ್ದನ್ನು ಕೂಡ ಹೇಳೋದಕ್ಕಾಗಲ್ಲ. ಈಗ ಏನಾಗಿದೆ, ಒಂದಷ್ಟು ಪಾಯಿಂಟ್ಗಳಲ್ಲಿ ಆತ ತೋರಿದ ಅಷ್ಟು ಸ್ಥಳಗಳಲ್ಲಿ ಈಗ ಶವಗಳ ಮೂಳೆಗಳು ಸಿಗೋದಕ್ಕೆ ಆರಂಭ ಆದಾಗ ಆತ ಸಂಚಲನ ಸೃಷ್ಟಿ ಮಾಡುವಂಥ ಸ್ಟೇಟ್ಮೆಂಟನ್ನು ಕೊಟ್ಟಿದ್ನಲ್ಲ ಕಂಪ್ಲೇಂಟ್ ಪ್ರತಿಯಲ್ಲಿ, ಅದರಲ್ಲಿ ಏನಿದೆ ಅಂತಂದರೆ, ಅತ್ಯಾಚಾರವಾದಂತಹ ಒಂದಷ್ಟು ದೇಹಗಳನ್ನು ನಾನು ಹೂತಾಕಿದ್ದೀನಿ, ಕೊಲೆ ಮಾಡಿದಂತಹ ಒಂದಷ್ಟು ದೇಹಗಳನ್ನು ನಾನು ಹೂತಾಕಿದ್ದೀನಿ ಅಂತ ಕೊಟ್ಟಿರ್ತಕ್ಕಂಥದ್ದು ತುಂಬ ಗಂಭೀರವಾದಂಥ ಪ್ರಕರಣ. ಇಡೀ ದೇಶವನ್ನೇ ಸಂಚಲನ ಸೃಷ್ಟಿ ಮಾಡುವಂತಹ ಒಂದು ಸ್ಟೇಟ್ಮೆಂಟ್. ಕಾರಣ, ಈ ಒಂದು ಜಾಗದಲ್ಲಿ ಎಷ್ಟೋ ನಂಬಿಕೆ ಇದೆ. ಆ ಕಾರಣದಿಂದ ಜನರಿಗೆ ಏನಾಗುತ್ತೆ ಅಂತಂದರೆ, ಇಲ್ಲಿ ಈ ಥರ ಆಗಿದೆಯಾ ಅನ್ನುವಂಥ ಅನುಮಾನಗಳು ಬಂದ್ಬಿಡ್ತವೆ. ಹಾಗಾಗಿ ತನಿಖಾ ತಂಡ ರಚನೆ ಆಗಿದೆ. ಈಗಾಗಲೇ ತನಿಖಾ ತಂಡದಿಂದ ಅರ್ಧ ಕಾರ್ಯ ಮುಗಿದಿದೆ ಒಂದು ಪಾಯಿಂಟ್ ಮಾಡಿರುವಂಥ ಸ್ಥಳಗಳಲ್ಲಿ. ಇನ್ನೇನು ಬಹುಶಃ ಇನ್ನೊಂದು ಐದು ಪಾಯಿಂಟ್ಗಳಲ್ಲಿ ಅಷ್ಟೇ ಕಾರ್ಯಾಚರಣೆ ನಡೀಬೇಕು ಅಂದರೆ ನೆಲ ಬಗೆಯುವಂಥ ಪ್ರಕ್ರಿಯೆ. ಹಾಗಾಗಿ ಕಾದ್ ನೋಡೋಣ ಏನಾಗುತ್ತೆ ಅನ್ನೋಂಥದ್ದು. ಒಟ್ಟಾರೆಯಾಗಿ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲಿ, ಉಪ್ಪು ತಿಂದವ್ರು ನೀರು ಕುಡಿಲಿ ಅನ್ನೋದಷ್ಟೇ ನನ್ನ ಉದ್ದೇಶ ಹೊರತು, ನಾನು ಆ ಭಗವಂತನನ್ನು ಈಗಲೂ ಆರಾಧಿಸ್ತೀನಿ, ಈಗಲೂ ಸ್ಮರಿಸ್ತೀನಿ. ಆ ಭಗವಂತನನ್ನು ಸದಾಕಾಲ ನಮ್ಮ ಉಸಿರಿರೋ ತನಕನೂ ಕೂಡ ನಾವು ಆರಾಧಿಸ್ತೀವಿ. ಕಾರಣ ಏನು ಅಂದರೆ, ನನ್ನ ಧರ್ಮದ ಒಂದು ದೇವರು, ನನ್ನ ಧರ್ಮದ ನಂಬಿಕೆ ಇರುವಂಥ ನನ್ನ ದೇವರು. ಹಾಗಾಗಿ ನಾವು ಯಾವ ಕಾರಣಕ್ಕೂ ಯಾವುದ್ರ ಬಗ್ಗೆನೂ ಮಾತಾಡಲ್ಲ. ಈ ಇನ್ಸಿಡೆಂಟ್ ಏನು ನಡೀತೈತೆ ಒಂದು ಜಾಗದಲ್ಲಿ, ಈ ಒಂದು ಸ್ಥಳದಲ್ಲಿ, ಅದ್ರ ಬಗ್ಗೆ ಅಷ್ಟೇ ನಮ್ಮ ಧ್ವನಿ ಅಂತ ನಾನು ಮಾತನ್ನು ಹೇಳ್ತೀನಿ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.